ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಮನೆಯೊಳಗನ ಸೂಪರ್ ಕ್ವಿಕ್ಕಾಗಿ ಮಾಡ್ಕೋಬೋದಾಗಿರೋ ಪಿಸ್ತಾ ಕ್ಯಾಂಡಿ. ಇದನ್ನು ಮಾಡ್ಕೊಳಕ ನಾನಿಲ್ಲಿ ಅರ್ಧ ಲೀಟರ್ ಹಾಲು, 15ರಿಂದ 20 ಪಿಸ್ತಾ ಬಿಡಿಸಿಟ್ಕೊಂಡೇನಿ, 2 ಚಮಚ ಬಾದಾಮ್ ಪೌಡರ್, 1 ಚಮಚ ಕಾರ್ನ್ಫ್ಲೋರ್, 2 ಚಮಚ ಸಕ್ಕರೆ, ಇದಿಷ್ಟು ಐಟಮ್ಸ್ನ ತಗೊಂಡೇನಿ. ಮೊದಲಿಗೆ ಪಿಸ್ತಾನ ಫೈನಾಗಿ ಗ್ರೈಂಡ್ ಮಾಡಿಕೊಂಡು ಪೌಡ್ರ್ ಮಾಡಿ ಇಟ್ಕೊಂಡೇನಿ. ಇದಾದಮೇಲೆ ಹಾಲನ್ನ ಇಲ್ಲಿ ಬಾಯ್ಲ್ ಮಾಡ್ಕೊಳತ್ತೀನಿ. ಹಾಲಿನ ಪ್ಯಾಕೆಟ್ನ ಕಟ್ ಮಾಡುವಾಗ ಎಲ್ಲರಿಗೂ ಒಂದು ಟಿಪ್ ಏನಂತಂದ್ರೆ, ಅದ್ರ ಇನ್ನೊಂದು ದಿನ ಪೂರ್ತಿ ಕಟ್ ಮಾಡಿ ಬಿಸಾಕಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಅದು ಕಂಪ್ಲೀಟಾಗಿ ರೀಸೈಕಲ್ ಆಗಂಗಿಲ್ಲ. ಸೊ ನನ್ನ ಕಡೆಯಿಂದ ಇದೆಲ್ಲರಿಗೂ ಒಂದು ರಿಕ್ವೆಸ್ಟ್ ಐತಿ. ನಾನಿಲ್ಲಿ ಹಾಲನ್ನ ಬಾಯ್ಲ್ ಮಾಡ್ಕೊಳತ್ತೀನಿ. ಇದನ್ನು ಬಾಯ್ಲ್ ಮಾಡ್ಕೊಳೋವಾಗ ಒಂದು ಚಮಚ ಸಹಾಯದಿಂದ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೋತಾನ ಬಾಯ್ಲ್ ಮಾಡ್ಕೋಬೇಕು, ಯಾಕಂದ್ರೆ ಅದು ಕೆನೆ ಗಟ್ಟಬಾರ್ದು. ಕೆನೆ ಗಟ್ಟಿದ್ರೆ ಕ್ಯಾಂಡಿದ ಟೆಕ್ಸ್ಚರ್ ಚಲೋ ಬರಂಗಿಲ್ಲ. ಅದಕ್ಕೋಸ್ಕರ ಇದು ಕುದಿಯುವಾಗನ ಇದಕ್ಕೆ ಸಕ್ಕರೆ, ಬಾದಾಮ್ ಪೌಡರ್, ಪಿಸ್ತಾ ಪೌಡರ್ ಹಾಕ್ಕೊಂಡು ಕುದಿಸ್ಕೋಬೇಕು. ಆಮೇಲೆ ಕಾರ್ನ್ಫ್ಲೋರ್ ತೊಗೊಂಡಿದ್ದೆ ಅಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಕುದಿಯುತ್ತಿರೋ ಹಾಲೊಳಗೆ ಹಾಕ್ಕೊಂಡು ಒಂದು 15ರಿಂದ 20 ನಿಮಿಷ ಕಂಟಿನ್ಯೂಸ್ ಆಗಿ ಸ್ಟಿರ್ ಮಾಡ್ಕೋತಾ ಬಾಯ್ಲ್ ಮಾಡ್ಕೋಬೇಕು. ಇದು ಟೆಕ್ಸ್ಚರ್ ಗಟ್ಟಿ ಆದಮೇಲೆ ಒಂದು 30ರಿಂದ 40 ನಿಮಿಷ ರೂಮ್ ಟೆಂಪ್ರೇಚರ್ ಒಳಗನ ಕೂಲ್ ಆಗೋಕ್ಕೆ ಬಿಟ್ಬಿಡ್ಬೇಕು. ಕೂಲ್ ಆದಮೇಲೆ ಐಸ್ ಮೌಲ್ಡ್ ಒಳಗೆ ಇದನ್ನು ಹಾಕ್ಕೊಂಡು ಒಂದು 20 ನಿಮಿಷ ಫ್ರೀಸ್ ಮಾಡ್ಕೊಂಡ್ರೆ ಮನೆಯೊಳಗನ ಸೂಪರ್ ಕ್ವಿಕ್ಕಾಗಿ ಮಾಡ್ಕೋಬೋದಾಗಿರೋ pista candy will be ready to eat. Thank you.